ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ನಲ್ಲಿ ಕಗ್ಗೆರೆ ಗ್ರಾಮದಲ್ಲಿರುವಂಥ ತೆಂಗು ಬೆಳೆಗಾರರಿಗೆ ಕ್ಯಾಡ್ಬರೀಸ್ ವತಿಯಿಂದ ಕೋಕೋ ಗಿಡಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ತೆಂಗು ಒಳಗೆ ಅಂತರ್ ಬೆಳೆಯಾಗಿ ಬೆಳೆಯಬಹುದಾಗಿರುವಂಥ ವಿಶೇಷವಾದ ಗಿಡ ಇದು. ಕೆಜಿಗೆ 700 ರೂಪಾಯಿಂದ 1200 ರೂಪಾಯಿ ಮಾರಾಟ ಆಗುತ್ತೆ. ಕರ್ನಾಟಕದಲ್ಲಿ ಉತ್ಪಾದನೆ ಬಹು ಕಮ್ಮಿ ಇದೆ. ಇಂತಹ ಬೇಡಿಕೆ ಇರುವಂಥ ಗಿಡವನ್ನು ತೆಂಗಿನಲ್ಲಿ ಅಂತರ್ ಬೆಳೆಯಾಗಿ ಬೆಳೆಯೋದ್ರಿಂದ ತೆಂಗಿನ ನೀರಾವರಿ ಪರಿಶ್ರಮವನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ಹೆಚ್ಚು ಆದಾಯವನ್ನು ತಂದುಕೊಡುವಂಥ ಬೆಳೆಯಾಗಿದೆ. ಬಂಧುಗಳೇ, ಈ ಸಂಬಂಧ ಈ ದಿನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ. ಸಂಪೂರ್ಣ ವಿವರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ನೀವೆಲ್ಲ ಡೈರಿ ಮಿಲ್ಕ್ ತಿಂದಿದ್ದೀರಲ್ವ? ಡೈರಿ ಮಿಲ್ಕ್ ಯಂತ್ರದಲ್ಲಿ ತಯಾರಾಗುತ್ತೆ ಗೊತ್ತಾ? ಆ ಡೈರಿ ಮಿಲ್ಕ್ ತಯಾರಾಗುವಂಥ ಗಿಡ ಇದು. ಅಂದರೆ ಇದನ್ನು ನಾವು ಕೋಕೋ ಅಂತ ಹೇಳಿ ಕರಿತೀವಿ. ಕ್ಯಾಡ್ಬರೀಸ್ ಕಂಪ್ನಿಯವರು ಇದನ್ನು ಸಪ್ಲೈ ಮಾಡ್ತಾರೆ ಮತ್ತು ಅವರೇ ಕೂಡ ತಗೊಳ್ತಾರೆ. ತೆಂಗು ಬೆಳೆಯಲ್ಲಿ ತುಂಬ ಅವಶ್ಯಕತೆ ಇರುವಂಥ ಒಂದು ಬೆಳೆ. ಯಾಕೆ ಅಂತ ಅಂದರೆ ತೆಂಗು ಗರಿಗಳ ಮುಖಾಂತರ ಬೆಳವಣಿಗೆ ಆಗುತ್ತೆ, ಇದು ಎಲೆಗಳ ಮುಖಾಂತರ ಬೆಳವಣಿಗೆ ಆಗುತ್ತೆ. ಮಿಶ್ರ ಬೆಳೆ ತೆಂಗುನಲ್ಲಿ ಬೆಳಿಬೇಕು ಅಂತ ಅಂದರೆ ನಮಗೆ ಬಹು ಮುಖ್ಯವಾಗಿ ಎರಡು ರೀತಿಯ ಒಂದು ಸವಲತ್ತು. ಒಂದು, ಭೂಮಿಯ ಫಲವತ್ತತೆ ಹೆಚ್ಚಿಗೆ ಮಾಡೋದಕ್ಕೆ ಮತ್ತು ರೈತರ ಆದಾಯವನ್ನು ಜಾಸ್ತಿ ಮಾಡೋದಕ್ಕೆ ಈ ಕೋಕೋ ಬೆಳೆ ತುಂಬ ಬಹುಮುಖ್ಯವಾಗಿರುತ್ತೆ. ಇವತ್ತು ಕುಣಿಗಲ್ ತೆಂಗು ಉತ್ಪಾದಕರ ಕಂಪನಿ ವತಿಯಿಂದ ನಾವು ಗಿಡಗಳನ್ನ ತರಿಸಿದ್ದೀವಿ. ಅದನ್ನೆಲ್ಲ ಕೂಡ ಶೇಖರಣೆ ಮಾಡುವಂಥ ಕೆಲಸ ನಡೀತಾ ಇದೆ.
ಕೊಡುವಂಥ ಆದಾಯನ ಒಂದು ಕೋಕೋ ಗಿಡನೂ ಕೂಡ ಕೊಡುತ್ತೆ ಸರಾಸರಿ. ಹಾಗಾಗಿ ಅಂಥ ಬೆಳೆಯನ್ನ ಒಂದು ಪರಿಚಯಿಸಬೇಕು. ಮತ್ತೆ ತೆಂಗಿನಲ್ಲಿ ಏನು ಲಾಭ ಜಾಸ್ತಿ ಆಗಬೇಕು ಅಂತ ಅಂದ್ರೆ ಈ ಕೋಕೋಯಿಂದ ಬೀಳುವಂಥ ಎಲೆ, ಸಾವಯವ ಗೊಬ್ಬರ, ನಾವು 50% ಹೊರಗಡೆಯಿಂದ ತರುವಂಥ ಗೊಬ್ಬರನ ನಾವು ಅಲ್ಲೇ ಉತ್ಪಾದನೆ ಮಾಡ್ಬೋದು. ಹಾಗಾಗಿ ಅದನ್ನೆಲ್ಲ ಮಾಹಿತಿ ಕೊಡೋದಕ್ಕೆ ಮತ್ತೆ ಕ್ಯಾಡ್ಬರೀಸ್ ಗಿಡಗಳನ್ನ ಡೆವಲಪ್ಮೆಂಟ್ ಮಾಡಿ ರೈತರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇರೋ ದರ್ಶನ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಂಸ್ಥೆಯವರು ನಿಮ್ಗೆಲ್ಲ ಗೊತ್ತಿದೆ, ಮಂಜುಳವರು, ಅವರು ಕೂಡ ನಮ್ಮ ಜೊತೆಲಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲಕ್ಕಿಂತ ಮುಖ್ಯವಾಗಿ ರೈತರು, ಯಾಕೆ ಅಂತ ಅಂದ್ರೆ ಇದು ಒಂದು ಹೊಸ ಪರಿಚಯ, ಒಂದು ಹೊಸ ಬೆಳೆಯನ್ನ ನಾವು ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ನೀವು ಎಲ್ಲ ಬೆಳೆದು ಇಲ್ಲ ನಾ ಕೋಕೋಯಿಂದ ನಮ್ಗೆ ಚೆನ್ನಾಗಿದೆ, ಲಾಭ ಇದೆ ಅಂತ ಹೆಸರು ತಂದು ಕೊಡ್ಬೇಕಾದಂಥವ್ರು. ಯಾಕೆ ಅಂತಂದ್ರೆ ಈಗಾಗಲೇ ನಾವು ಕೊಟ್ಟಿರೋಂಥ LVDP ಸ್ಕೀಮ್ನಲ್ಲಿ ಗೊಬ್ಬರವನ್ನ ಹಾಕೊಂಡಿದ್ದೀರಾ. ಆ ಗೊಬ್ಬರದ ಜೊತೆಗೆ ಈಗ ಗಿಡನೂ ಕೂಡ ಕೊಡ್ತಾ ಇದ್ದೀವಿ. ಮುಂದಿನ ಬಾರಿನೂ ಕೂಡ ನಿಮ್ಗೆ ಗೊಬ್ಬರವನ್ನ ಕೊಡ್ತೀವಿ. ಎಲ್ಲ ಮಾಹಿತಿಯನ್ನ ಕೊಡ್ತಾರೆ. ಎಲ್ಲಾರು ನೀವು ರೈತರು ಬಂದಿದ್ದೀರಾ, ಆದ್ರೆ ನಮ್ಮ ರೈತರದೊಂದು ಇದೇನು ಅಂತ ಅಂದ್ರೆ ಬಲವಂತವಾಗಿ ನಾವೆಲ್ಲಾನು ಕೊಡ್ಬೇಕಾಗೈತೆ. ಹಾಗಾಗಿ ಎಲ್ಲರಿಗೂ ರೈತರಿಗಿರೋಷ್ಟು ಸಮಯ ಯಾರು ಕೊಡಲ್ಲ. ಹಾಗಾಗಿ ಎಲ್ಲ ಬಂದಿರುವಂತ ರೈತರಿಗೆ ನಾನು ನಿಮ್ಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಎಲ್ಲ ರೈತರಿಗೆ ನಮಸ್ಕಾರ ಸರ್. ನಾವು ತೆಂಗು ಅಭಿವೃದ್ಧಿ ಮಂಡಳಿಯಿಂದ ಬಂದಿದ್ವಿ, coconut development board.
ಸ್ವಲ್ಪ ಮುಂದಕ್ಕೆ ಬಂದ್ ಮಾಡು, Light off ಮಾಡು, ಫ್ಲಾಶ್ ಲೈಟ್.
ಈ ವರ್ಷ ಇದು ಎರಡನೇ ವರ್ಷ ಸ್ಕೀಮ್ ಇದು. ಈ ಎರಡನೇ ವರ್ಷದ ಭಾಗದ ನಾವು ನಿಮ್ಮ ಕೋಕೋ ಸೀಡ್ಲಿಂಗ್ ಸಪ್ಲೈ ಮಾಡ್ತಾ ಇದ್ವಿ. ಕೋಕೋ ಅಂದರೆ ಒಂದು ಕೋಕೋನಟ್ ಗಾರ್ಡನಲ್ಲಿ ಮಾಡ್ಕೊಂಡಿದ್ರೆ ಕೋಕೋ ತುಂಬ ಪ್ರಾಫಿಟಬಲ್ ಕ್ರಾಪ್ ಇದು. ಅದರಿಂದ ನಮ್ಮ ಕೋಕೋನಟ್ ಬೋರ್ಡಿಂದ ಕೋಕೋ ಸೀಡ್ಲಿಂಗ್ಸ್ ಮ್ಯಾಂಡಲೇಜ್ ಕಂಪನಿದ ಇಂದ ಕೊಡ್ತಾ ಇದ್ವಿ. ಅದರಿಂದ ಎಲ್ಲರೂ ರೈತರು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ಇದರಿಂದ ನಿಮಗೂ ಕೋಕೋನಟ್ ಎಷ್ಟು ಆದಾಯ ಬರುತ್ತೋ ಅದೇ ಥರ ಕೋಕೋಯಿಂದ ಬರುತ್ತೆ. ಅದರಿಂದ ನೀವು ಇದು ಕ್ಯಾಡ್ಬರೀಸ್ ತುಂಬ ಡಿಮ್ಯಾಂಡ್ ಇದೆ. ಇದು ಫ್ಯೂಚರಲ್ಲಿ 1 kg 1000 rupees ಮೇಲೆ ಹೋಗೋ ಚಾನ್ಸ್ ಇದೆ ಸರ್. ಆದ್ದರಿಂದ ನಿಮ್ಗೆ ಒಳ್ಳೆ ಅವಕಾಶ, ರೈತರೆಲ್ಲರೂ ಇದು ಈ ಅವಕಾಶ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ ಸರ್.
ಈ ಕೋಕೋ ಏನಕ್ಕೆ ಬೆಳಿಬೇಕು ಅಂತಂದ್ರೆ, ಕೋಕೋದು ತೆಂಗು ಮತ್ತು ಅಡಿಕೆನಲ್ಲಿ ಸ್ವಲ್ಪ ಇಂಟರ್ ಕ್ರಾಪ್ ಇದು. ಇದನ್ನು ನೀವು ಓಪನ್ ಕಂಡೀಷನ್ ಬೆಳೆಯೋಕ್ಕಾಗೋದಿಲ್ಲ. ಈಗ ಬಹುತೇಕ ನೀವು ತುಮಕೂರು ನೋಡ್ತು ಅಂತಂದ್ರೆ, ತುಮಕೂರಲ್ಲಿ ಮೇನ್ ಬೆಳೆ ಏನಪ್ಪಾ ಅಂತಂದ್ರೆ ಅಡಿಕೆ ಮತ್ತು ತೆಂಗು. ಇದನ್ನ ಕೋಕೋ ಬೆಳೆಯೋದಕ್ಕೆ ನಿಮಗೆ 50% ನೆರಳು ಬೇಕು. ಅದಕ್ಕೋಸ್ಕರ ನಾವು ಅಡಿಕೆ ಮತ್ತು ತೆಂಗಲ್ಲಿ ಪ್ರಮೋಟ್ ಮಾಡ್ತಾ ಇರೋದು. ಈ ಕೋಕೋಯಿಂದ ಬರುವಂಥ ಬೀಜದಿಂದ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಕ್ಯಾಡ್ಬರಿ ಚಾಕ್ಲೇಟ್ ಕೇಳಿದ್ರಲ್ಲ ಎಲ್ಲರೂ, ಕ್ಯಾಡ್ಬರಿ ಚಾಕ್ಲೇಟ್ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಕೋಕೋನೇ. Cadbury chocolates, Bournvita, biscuit, Oreo biscuit ಕೇಳಿದ್ರಲ್ವಾ, ಅದು ಇದರಿಂದ ಬರೋ ಬೀಜ ಯೂಸ್ ಮಾಡ್ಕೊಂಡೆ ಚಾಕ್ಲೇಟು ಬಿಸ್ಕೆಟ್ ಅದೆಲ್ಲ ಕ್ಯಾಡ್ಬರಿ ಕಂಪ್ನಿ ಪ್ರೊಡ್ಯೂಸ್ ಮಾಡೋದು. ಇದು ಏನಪ್ಪ ಅಂದ್ರೆ ಇದು ಒಂಥರ ನಿಮ್ಮ ತೆಂಗು ಅಡಿಕೆ ಮತ್ತು ಇದು ಬಹುವಾರ್ಷಿಕ ಬೆಳೆ ಇದು. ಇದು ಕೂಡ ಇದು 4-5 ವರ್ಷದ ಬೆಳೆ ಅಲ್ಲ, ಇದು 30-40 ವರ್ಷ ಇರುತ್ತೆ ಬೆಳೆ ಇದು. ಸೊ ಇದನ್ನ ಯಾವ ಥರ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ, ಸಪೋಸು ಈಗ ನಿಮ್ಮದು ಮೆಜಾರಿಟಿ ತೆಂಗು ಬೆಳೆಗಾರ ಇರೋದಲ್ವಾ, ತೆಂಗು 30 ಅಡಿ ದಾಯ ಇತ್ತು ಅಂತ ಹೇಳಿದ್ರೆ 10 ಅಡಿ 2 ಸಲ ಹಾಕ್ಬೇಕು.
ಬೆರಳು ತೆಗಿ, ಇಲ್ಲಿ ಬೆರಳು ತೆಗಿ,
30 ಅಡಿಗಿಂತ ಕಮ್ಮಿ ಇತ್ತು ಅಂತಂದ್ರೆ 10 ಅಡಿ ಒಂದೇ ಸಾಲ ಮಾಡ್ಕೋಬೇಕು.
ಕಿತ್ಕೊಂಡು ಹೋಗ್ತದೆ
ಇದೇನಪ್ಪ ಬೆಳೆ ಯಾವ ಥರ ಬೆಳೆಯುತ್ತಪ್ಪ ಇದು ಅಂತಂದ್ರೆ, ಇದು ನಿಮಗೆ ಒಂದು 3ರಿಂದ 4 ಅಡಿ ಹೈಟ್ ಬರುತ್ತೆ ಬೆಳೆ ಇದು. 4 ಅಡಿ ಹೈಟ್ ಬಂದ್ಬಿಟ್ಟು ಒಂದು 4 ಕೌಲು ಹೊಡೆಯುತ್ತೆ ಇದು. ಆ 4 ಕೌಲು ಒಂದೊಂದು ಬ್ರಾಂಚ್ ಕೂಡ ನಿಮಗೆ ಆ ಮೇನ್ ಕಾಂಡದಿಂದ 4-5 ಅಡಿ ಸ್ಪ್ರೆಡ್ ಆಗುತ್ತೆ ಇದು. ನಿಮ್ಮ ಗಿಡ ಒಂದು 4-5 ವರ್ಷ ಕಳೀತು ಅಂತ ಹೇಳಿದ್ರೆ ಎಕ್ಸಾಕ್ಟ್ ನಿಮ್ಗೆ ಛತ್ರಿ ಥರ ಕಾಣುತ್ತೆ ಇದು. ಸೊ ಅದಕ್ಕೋಸ್ಕರ ಇದು ಈಗ ನೀವು ಸಪೋಸ್ 30 ಅಡಿ ದಾಯದಲ್ಲಿ 2 ಸಾಲು ಮಾಡ್ಕೊಂಡಿರ್ತೀರಲ್ವಾ, ಒಂದಕ್ಕೊಂದು ಛತ್ರಿ ಥರ ಕೂಡ್ಕೊಂಡು ನಿಮಗೆ ಆ ಕಂಪ್ಲೀಟ್ ಸಾಲು ಕವರ್ ಆಗುತ್ತೆ. ಇದೇನಪ್ಪ ಅದೇನಪ್ಪ ಅಂದರೆ ಒಂದು 4-5 ವರ್ಷ ಕಳೀತು ಅಂತ ಹೇಳಿದ್ರೆ ಒಂದು ಮರ ನಿಮಗೆ 15ರಿಂದ 20 ಕೆಜಿ ಎಲೆ ಗೊಬ್ಬರ ಕೊಡುತ್ತೆ ನಿಮಗೆ ಇದು. ಇದ್ರದ್ದು ಏನಪ್ಪ ಅಂದರೆ ಎಲೆ ಹಣ್ಣಾಗುತ್ತೆ, ಎಲೆ ಉದುರುತ್ತೆ. ಆ ಉದುರಿ ಉದುರಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಆ ಫುಲ್ ಏರಿಯಾ ಕವರ್ ಆಗುತ್ತೆ ಎಲೆಗಳಿಂದ. ಸೊ ನಿಮಗೆ ಕಳೆ ಕೂಡ ಬರೋದಿಲ್ಲ. ಮತ್ತೆ ಬಹುಶಃ ನೀವು ತೆಂಗಿಗೆಲ್ಲ ನೀರು 15ಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಹಾಯಿಸ್ತೀರ ಅಂತಲ್ವಾ, ಸೊ ನಿಮ್ಗೆ ಎಲೆ ಕವರ್ ಆಗಿರೋದ್ರಿಂದ ನೀರು ಬಿಟ್ಟಿರ್ತೀರ ಅಲ್ವಾ, ಸೊ ಎಲೆ ಕವರ್ ಆಗಿರೋದ್ರಿಂದ ನೀರು ಕೂಡ ಆವಿ ಆಗಲ್ಲ ನಿಮಗೆ. ಒಂಥರ ನಿಮಗೆ ತೋಟ ತುಂಬ ತೇವಾಂಶ ಭರಿತವಾಗಿರುತ್ತೆ ಯಾವತ್ತು ನಿಮಗೆ. ಈ ಬೇಸಿಗೆನಲ್ಲಿ ಸ್ವಲ್ಪ ಫುಲ್ ಒಣಭೂಮಿ ಇರುತ್ತೆ, ನೀರು ಬಿಟ್ಟ ಬಿಟ್ಟ ಆವಿ ಆಗ್ತಾ ಇರುತ್ತಲ್ವಾ, ಸೊ ನೀರು ಇದು ಕೂಡ ವಾಟರ್ ಕನ್ಸರ್ವೇಷನ್ ಕೂಡ ಮಾಡುತ್ತೆ. ಮತ್ತೆ ಜಾಸ್ತಿ ಮಳೆ ಬೆಳೆ ಜೋಗು ಪ್ರದೇಶ ಇತ್ತು ಅಂತ ಹೇಳಿದ್ರೆ ಮಳೆ ಬಿದ್ದು ಕೊಚ್ಕೊಂಡು ಹೋಗ್ತಾ ಇರುತ್ತಲ್ವಾ ಈ ಮಣ್ಣು, ಅದು ಕೂಡ ತಡೆಯುತ್ತೆ ಇದು. ಸೊ ಇದನ್ನ ಯಾರ್ಯಾರು ಝೀರೋ ಕಲ್ಟಿವೇಶನ್ ಮಾಡ್ತಾರಲ್ವಾ, ಉಳೋದಕ್ಕೆ ಇಷ್ಟಪಡಲ್ವಲ್ಲ ಜಾಸ್ತಿ ಭೂಮಿಗಳನ್ನ, ಅಂಥವ್ರಿಗೆ ಭಾಳ ಪ್ರಿಫರಬಲ್ ಕ್ರಾಪ್ ಇದು.
ನೀವು ಒಂದು ಎಕರೆ ಮಿನಿಮಮ್ 200 ಹಾಕ್ಬೋದು. 30 ಅಡಿಯಿಂದ ಕಮ್ಮಿದ್ದು ಒಂದು ಸಾಲ ಮಾಡ್ಕೊಂತೀರಲ್ವಾ, ಅವರು 200 ಹಾಕ್ಬೋದು ಎಕರೆಗೆ. 2 ಸಾಲ ಮಾಡ್ಕೊಂಡ್ರೆ ಅಂದ್ರೆ 300 ಹಾಕ್ಬೋದು ನೀವು. ಇದು ಬೆಳೆ ನಿಮಗೆ ಹಾಕ್ಬಿಟ್ಟು ಎರಡನೇ ವರ್ಷಕ್ಕೆ ಹೂ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಒಂದು ಬೆಳೆ ಒಂದು ಚೆನ್ನಾಗಿ ಇಳುವರಿ ಸ್ಟಾರ್ಟ್ ಆಗಬೇಕು ಅಂದ್ರೆ 4-5 ವರ್ಷ ಬೇಕು. ಬಟ್ ಎರಡನೇ ವರ್ಷಕ್ಕೆ ನಿಮಗೆ 1/4 ಕೆಜಿಯಿಂದ ಒಣಬೀಜ ಸಿಗುತ್ತೆ. ಒಣಬೀಜ ಹೇಳ್ತಾ ಇರೋದು ನಾನು, ಹಣ್ಣಲ್ಲ, ಒಣಬೀಜ ಸಿಗುತ್ತೆ ನಿಮಗೆ. ಅದು 2.25 ಕೆಜಿ ಸ್ಟಾರ್ಟ್ ಆಗಿಬಿಟ್ಟು 4-5 ವರ್ಷ ಕಳೀತು ಅಂತ ಹೇಳಿದ್ರೆ ಮಿನಿಮಮ್ 2 ಕೆಜಿ ಬರುತ್ತೆ. ನೀವು ಹೆಂಗೆ ಮೇಂಟೈನ್ ಮಾಡಿದ್ರೆ 2 ಕೆಜಿ ಬರುತ್ತೆ. ನಾವು ಕ್ಯಾಡ್ಬರಿಯಿಂದ ಕೊಡ್ತಾ ಇರೋದು ನಿಮ್ಗೆ ಹೈಬ್ರಿಡ್ ಬೀಜ ಇದು. ನೀವು ನಾಟಿ ಹಾಕಿದ್ರೆ 1-1.5 ಕೆಜಿ ಬರುತ್ತೆ, ಹೈಬ್ರಿಡ್ ಹಾಕಿದ್ರೆ 2 ಕೆಜಿ ಮಿನಿಮಮ್ ಬರುತ್ತೆ. ಸೊ ನೀವು ಅಪ್ ಟು 3 ಕೆಜಿ 4 ಕೆಜಿವರೆಗೂ ತೆಗೆದಿದ್ದಾರೆ. ಬಟ್ ನನಗೆ ವ್ಯತ್ಯಾಸ ಹೇಳೋಕ್ಕೋಗಲ್ಲ, 2 ಕೆಜಿ ಮಿನಿಮಮ್ ಒಂದೇ ಬರುತ್ತೆ. ಮಾರ್ಕೆಟ್ ರೇಟ್ ಬಂತು ಅಂತ ಹೇಳಿದ್ರೆ ನೀವು ಲಾಸ್ಟ್ 5 ಇಯರ್ಸ್ ಮಾರ್ಕೆಟ್ ರೇಟ್ ನೋಡ್ತು ಅಂತಂದರೆ 200ರಿಂದ 250 ರೂಪಾಯಿ ಇತ್ತು. ಬಟ್ ಲಾಸ್ಟ್ ವರ್ಷ ಏನಾಯಿತು ಅಂದರೆ ಜಾಗತಿಕ ಮಟ್ಟದಲ್ಲಿ ಉತ್ಪಾದನೆ ಕಮ್ಮಿ ಆಗಿಬಿಟ್ಟು ಅಪ್ ಟು 1000 ರುಪೀಸ್ ಕೆಜಿನೂ ಹೋಗಿತ್ತು. ಈಗ ಪ್ರೆಸೆಂಟ್ 450 ರೂಪಾಯಿ ಇದೆ. ಇದ್ರ ವಿಶೇಷ ಗುಣ ಏನಪ್ಪ ಅಂದರೆ ನಿಮ್ಗೆ 200 ರೂಪಾಯಿಗೆ ಸಿಕ್ಕಿದ್ರೆ ನಿಮ್ಗೆ ಲಾಭನೇ ಇದು. ಇದು ತುಂಬ ಈಸಿ ಮೇಂಟೆನೆನ್ಸ್ ಕ್ರಾಪ್ ಇದು. ಈಗ ನೀವು ಏಲಕ್ಕಿ ಮೆಣಸು ಹಾಕಿದ್ರಿ ಅಂದರೆ ಭಾಳ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಅದು. ಗೊಬ್ಬರ ಹಾಕಬೇಕು, ವರ್ಷ ಸ್ಪ್ರೇ ಮಾಡ್ಕೊಂತ ಇರಬೇಕು. ಬಟ್ ಇದು ಆ ಥರ ಬೆಳೆ ಅಲ್ಲ, ಇದು ಒಂಥರ ಕಾಡು ಜಾತಿ ಮರ ಅಂತ ಹೇಳಿದ್ರು. ಬಟ್ ಇಡೀ ಪ್ರಪಂಚದಲ್ಲಿ ನೋಡ್ತು ಅಂತ ಹೇಳಿದ್ರೆ ಇದನ್ನ ನಮ್ಮ ಇಂಡಿಯಾದಲ್ಲಿ ಓವರ್ ಆಲ್ ಜಾಸ್ತಿ ಬೆಳೆಯೋದೆಲ್ಲಪ್ಪ ಅಂದರೆ ಆಂಧ್ರ ಪ್ರದೇಶ್ ನಂಬರ್ 1, ಅದು ಬಿಟ್ಟರೆ ನೆಕ್ಸ್ಟ್ ಕೇರಳ, ಅದು ಬಿಟ್ಟರೆ ನಾವು ತಮಿಳ್ನಾಡು ಮತ್ತು ಕರ್ನಾಟಕದವರು. ನಮ್ಮ ಕರ್ನಾಟಕದಲ್ಲಿ ಬಂತು ಅಂತ ಹೇಳಿದ್ರೆ ಹೆಚ್ಚುವರಿ ಎಲ್ಲಿದೆ ಅಂತ ಹೇಳಿದಪ್ಪ ಅಂದರೆ ಮಂಗಳೂರು ಸೈಡಲ್ಲಿ ಜಾಸ್ತಿ ಇದೆ ಇದು. ಬಟ್ ಇತ್ತೀಚೆಗೆ ನಾವು ಈ ಕಡೆ ತುಮಕೂರು, ಹಾಸನ, ಮಂಡ್ಯಲ್ಲಿ ಜಾಸ್ತಿ ಮಾಡಿದ್ದೀವಿ. ಇಲ್ಲಿ ಕೂಡ ನಾವು ಲಾಸ್ಟ್ ತುಮಕೂರಲ್ಲಿ ಲಾಸ್ಟ್ 3 ವರ್ಷದಿಂದ ಒಂದು 4 ಲಕ್ಷ ಗಿಡ ಕೊಟ್ಟಿದ್ದೀವಿ. ಸೊ ನಮ್ಮ ಕ್ಯಾಡ್ಬರಿ ಕಂಪ್ನಿಗೆ ಬೇಕು ಎಷ್ಟು ಬೀಜ ಬೇಕಪ್ಪ ಪ್ರೆಸೆಂಟ್ ಮಾರ್ಕೆಟ್ ಡಿಮ್ಯಾಂಡ್ ಅಂತ ಹೇಳಿದ್ರೆ 1 ಲಕ್ಷ ಮೆಟ್ರಿಕ್ ಟನ್ ಬೇಕು. ಬಟ್ ನಮ್ಮ ಇಡೀ ಓವರ್ ಆಲ್ ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಆಗ್ತಿರೋದು 20,000 ಟನ್ ಮಾತ್ರ. ಇನ್ನು 80,000 ಹೊರಗಡೆ ಇಂಪೋರ್ಟ್ ಆಗ್ತಾ ಇದೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬೋದು ಎಷ್ಟು ಡಿಮ್ಯಾಂಡ್ ಇದೆ ಇದಕ್ಕೆ ಅಂತ. ಮತ್ತೆ ನೀವೆಲ್ಲರಿಗೂ ಡೌಟ್ ಬರ್ಬೋದು ಒಂದು, ನಾವು ಬೆಳೆದು ಬಿಡ್ತೀವಿ ಮಾರ್ಕೆಟಿಂಗ್ ಎಲ್ಲಿ ಮಾಡೋದು ಅಂತ ಹೇಳಿ. ಬಟ್ ನಮ್ಮ ಕ್ಯಾಡ್ಬರಿ ಕಂಪ್ನಿ ಇರೋದು ಮೇನ್ ಮಾರ್ಕೆಟಿಂಗೇನೆ. ನಮ್ಮದು ಮೊದಲನೇ ಇಂಟೆನ್ಷನ್ ಬೀಜ ಖರೀದಿ ಮಾಡೋದು. ಈ ಗಿಡ ನಾವು ನೋ ಪ್ರಾಫಿಟಲ್ಲಿ ನರ್ಸರಿ ಮಾಡ್ತೀವಿ. ಅಂದರೆ ನಮ್ಗೆ ಒಂದು 12-14 ರೂಪಾಯಿ ಖರ್ಚಾಗುತ್ತೆ ಪ್ರೊಡ್ಯೂಸ್ ಮಾಡೋದಕ್ಕೆ, ಅಷ್ಟಕ್ಕೆ ರೈತರಿಗೆ ಮಾರಾಟ ಮಾಡ್ತೀವಿ. ನಮ್ಮ ನರ್ಸರಿ ಬಂದ್ಬಿಟ್ಟು 4 ಕಡೆ ಇದೆ, ಗುಬ್ಬಿನಲ್ಲಿದೆ, ಮತ್ತು ಚನ್ನಗಿರಿನಲ್ಲಿದೆ, ಮಂಡ್ಯದಲ್ಲಿ ಮತ್ತು ಹಾಸನಲ್ಲಿದೆ. ಸೊ ನಿಮ್ಗೀಗ ಈಗ ಈ ಸ್ಕೀಮಿಂದ ನಿಮ್ಗೆ ಏನು ಕೊಡ್ತಾರಪ್ಪ ಅಂತ ಹೇಳಿದ್ರೆ, ನೀವು ಅವ್ರ ಪಾಪ ಸ್ಕೀಮಲ್ಲಿ ನಿಮ್ಗೆ ಕೋಕೋನಟ್ ಎಷ್ಟಿದೆ ಅದ್ರ ಆಧಾರದ ಮೇಲೆ ಒಂದು 20, 50, 100 ಕೊಡ್ತಾರೆ. ಬಟ್ ಯಾರ್ಯಾರ ಹತ್ರ ಜಾಗ ಇದೆಯೋ ಮಿನಿಮಮ್ 1 ಎಕರೆ ಟಾರ್ಗೆಟ್ ಮಾಡ್ಬೇಕು ನೀವು. ಮಿನಿಮಮ್ 200 ಗಿಡ ಬರಬೇಕು. ಈಗ ಸಪೋಸು ಈಗಿನ ಪ್ರೆಸೆಂಟ್ ಮಾರ್ಕೆಟ್ ರೇಟಲ್ಲಿ 400 ರೂಪಾಯಿ ಕೆಜಿ ಇದೆ ಅಲ್ವಾ, 2 ಕೆಜಿ ಸಿಗುತ್ತೆ ಅಂತ ಹೇಳಿದ್ರೆ 4-5 ವರ್ಷ ಕಳ್ಕೊಂಡು ನಿಮಗೆ 800 ರೂಪಾಯಿ ಸಿಗುತ್ತೆ. ಅದ್ರಲ್ಲಿ ಮೇಲೆ 300 ರೂಪಾಯಿ ಖರ್ಚು ಅಂತಲೇ ಕಳ್ಕೊಂಬಿಡ್ರಿ ನೀವು, ಮಿನಿಮಮ್ 500 ರೂಪಾಯಿ ಉಳಿಯುತ್ತಲ್ವಾ. ಸೊ ನೀವು ಅಟ್ಲೀಸ್ಟ್ ಒಂದು ಎಕರೆ 200 ಗಿಡ ಹಾಕೊಂಡ್ರಿ ಅಂತ ಹೇಳಿದ್ರೆ 1 ಲಕ್ಷ ಬರ್ಬೇಕು ನಿಮಗೆ. ಆ 1 ಲಕ್ಷ ನೀವು ಖರ್ಚು ತೆಂಗುಗೆ ಅನ್ಕೊಂಡ್ರು ಒಂದು ತೆಂಗುದೆಲ್ಲ ಉಳಿತಾಯ ಆಗುತ್ತೆ. ಈ ಥರ ಪ್ಲ್ಯಾನ್ ಮಾಡ್ಕೋಬೇಕು ನೀವು. ಮೇಂಟೆನೆನ್ಸ್ ಕೂಡ ತುಂಬ ಈಸಿ ಇದು. ನೀವು ಅಪ್ ಟು 1000 ಗಿಡ ಹಾಕಿದ್ರೆ ನೀವು ಒಬ್ಬರೇ ಮೇಂಟೈನ್ ಮಾಡ್ಕೋಬೋದು. ಕೊಯ್ಲು ಮಾಡೋದು ಈಸಿ ಮತ್ತು ಪ್ರೊಸೆಸಿಂಗ್ ಮಾಡೋದು ತುಂಬ ಈಸಿ. ಈಗ ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ಸಪೋಸು 3 ವರ್ಷ ಬಿಟ್ಟು ನಿಮಗೆ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅದು ನಿಮಗೆ ಚಿಕ್ಕ ಪಪಾಯಿ ಥರ ಕಾಯಿ ಬಿಡುತ್ತೆ. ಇದು ಪಪಾಯಿ ಸೈಜ್ ಬರುತ್ತೆ ಕಾಯಿ ಒಂದೊಂದು. ನಿಮಗೊಂದು ಮರಕ್ಕೆ 4-5 ವರ್ಷ ಕಳೀತು ಅಂದರೆ 70ರಿಂದ 80 ಕಾಯಿ ಬಿಡುತ್ತೆ ಅದು. 30 ಕಾಯಿ ನೀವು 6 ಪ್ರೊಸೆಸಿಂಗ್ ಮಾಡಿದ್ರೆ 1 ಕೆಜಿ ಒಣಬೀಜ ಸಿಗುತ್ತೆ. ಸೊ ನಿಮ್ಗೆ ಅಲ್ಲಿಗೆ 80 ಕಾಯಿಗೆ 2 ಕೆಜಿ ಸಿಗುತ್ತೆ.
ಅದು ಚಿಕ್ಕ ಹಸಿರು ಕಲರ್ ಕಾಯಿ ಇದೆ, ಅದು ಹಣ್ಣಾದಾಗ ನಿಮಗೆ ಹಳದಿ ಕಲರ್ ಆಗುತ್ತೆ. ಆ ಹಳದಿ ಕಲರ್ ಆದ ತಕ್ಷಣ ಅದನ್ನು ಕಿತ್ಕೋಬೇಕು, ಮರದಿಂದ ಕಿತ್ಕೋಬೇಕು. ಕಿತ್ಕೊಂಡಾದ್ರೆ ಒಂದು ಕಡೆ ಗುಡ್ಡ ಹಾಕ್ಬೇಕು ಅಷ್ಟೇ. ಒಂದು ವಾರ ಹಂಗೆ ಬಿಡಬೇಕು. ಒಂದು ವಾರ ಹಂಗೆ ಬಿಟ್ಟು, ಯಾಕೆ ಹಂಗೆ ಬಿಡಬೇಕು ಅಂತ ಹೇಳಿದ್ರೆ, ಇದು ಕಾಯಿ ಒಳಗಡೆ ಬೀಜದ ಮೇಲೆ ಸೀತಾಫಲ ಹಣ್ಣಿಂದ ಲೋಳೆ ನೋಡಿದ್ರಲ್ಲ, ಬಿಳಿ ಬಿಳಿ ಬೀಜದ ಮೇಲೆ ಹಂಗೆ ಲೋಳೆ ಇರುತ್ತೆ.
ಹಾಂ ಹಾಂ
ಸೊ ಆ ಲೋಳೆ ಎಲ್ಲ ಲೂಸ್ ಲೂಸ್ ಆಗ್ಬಿಡುತ್ತೆ ಒಂದು ವಾರ ಹಂಗೆ ಬಿಟ್ಟರೆ ಕಾಯಿ ಒಳಗಡೆ. ನ್ಯಾಚುರಲ್ ಫರ್ಮೆಂಟೇಷನ್ ಅಂತ ಕರೀತಾರೆ ಅದನ್ನು. ಒಂದು ವಾರ ಆದಮೇಲೆ ನೀವು ಸಡನ್ ಮರದ ಪೀಸ್ ತಗೊಂಡು ಲೈಟಾಗಿ ಹೊಡೆದ್ರೂ ಇದು ಓಪನ್ ಆಗುತ್ತೆ. ಲೈಟಾಗಿ ಹೊಡೆಯೋದು, ಜಾಸ್ತಿ ಹೊಡೆಯಂಗಿಲ್ಲ, ಹೆಣ್ಮಕ್ಳೇ ಮಾಡ್ಕೋಬೋದು ಮನೇಲಿ ಇದನ್ನು. ಹಿಂಗೆ ಓಪನ್ ಆಗುತ್ತಲ್ವಾ, ಅದು ಒಳಗಡೆ ಕಾಯಿಂದ ಎಳ್ಕೊಳ್ಳೋದು ಹಿಂಗೆ ಕಿವುಚ್ಬಿಟ್ಟು ಒಂದು ತೂತಿರಬೇಕು, ಬುಟ್ಟಿ ಬಿದಿರು ಬುಟ್ಟಿ ಆಯಿತು, ಇಲ್ಲ ಪ್ಲಾಸ್ಟಿಕ್ಕಿಂದ ಆದರೂ ಆಯಿತು, ಟೊಮೆಟೊ ಕ್ರೇಟ್ ಆದರೂ ಆಯಿತು, ಸ್ಟೀಲೆಲ್ಲ ಯೂಸ್ ಮಾಡೋಂಗಿಲ್ಲ. ಪ್ಲಾಸ್ಟಿಕ್ಕಿನ ಬಿದಿರು ಬುಟ್ಟಿ ಇಲ್ಲ ಪ್ಲಾಸ್ಟಿಕ್ಕಿನ ಕ್ರೇಟು ಅದ್ರೊಳಗಡೆ ಹಾಕ್ಬಿಟ್ಟು ಮೇಲೆ ಗೋಣಿ ಚೀಲ ಮುಚ್ಚಿ ಹಂಗೆ ಇಟ್ಬಿಡೋದು. ಒಂದು ವಾರ ಹಂಗೆ ಇಡಬೇಕು ಅದನ್ನು. ಒಂದು ವಾರ ಹಂಗೆ ಇಟ್ಟರೆ ಆ ಲೋಳೆ ಎಲ್ಲ ಬಸ್ಕೊಂಡು ಹೋಗ್ಬಿಡುತ್ತೆ.
ಹಾಂ
ಬಸ್ಕೊಂಡಾಗ ನೀವು ಬೀಜ ಮಾತ್ರ ಉಳ್ಕೊಳ್ಳುತ್ತೆ. ಆ ಒಂದು ವಾರ ಹಂಗೆ ಮುಚ್ಚಿಡ್ತೀರಲ್ವಾ, 2 ದಿನಕ್ಕೊಂದ್ಸರಿ ಕೈ ಆಡಿಸೋದು. ಅಂದರೆ ಕೆಳಗಡೆ ಬಸ್ಕೊಂಡಾಗಿರುತ್ತೆ, ಮೇಲೆ ಹಂಗೆ ಇರುತ್ತೆ.
ಒಣಿಕಣಂಗಾಯ್ತು.
2 ದಿನಕ್ಕೊಂದ್ಸರಿ ನೀವು ಕೈ ಆಡಿದ್ರೆ ಒಂದು ವಾರಕ್ಕೆ 3 ಸರಿ ಕೈ ಆಡಬೇಕು. ಒಂದು ವಾರ ಆದಮೇಲೆ ಬೀಜ ಬಿಸಿಲು ಒಣಕೋದಷ್ಟೇ. ಇದನ್ನೇ ನೀವು ಬೇಯಿಸಂಗಿಲ್ಲ, ಮಾಡಂಗಿಲ್ಲ, ಲೇಬರ್ ಖರ್ಚು ಅಂತಿಲ್ಲ. ಇದು 15 ದಿವಸಕ್ಕೊಂದ್ಸರಿ ಕಾಯಿ ಕುಯ್ಲಿಗೆ ಬರ್ತಾ ಇರುತ್ತೆ. ಇದು ನಿಮಗೆ ಕಾಯಿ ವರ್ಷ ಪೂರ್ತಿ ಬಿಡ್ತಾ ಇರುತ್ತೆ. ಇದು 15 ದಿವಸಕ್ಕೊಂದ್ಸರಿ ಕುಯ್ಲಿಗೆ ಬರ್ತಾ ಇರುತ್ತೆ, ಬ್ಯಾಚ್ ವೈಸ್ ಬ್ಯಾಚ್ ಸಿಗ್ತಾ ಇರುತ್ತೆ ನಿಮಗೆ. ಈ ಅಡಿಕೆ ಹಂಗೆ 3-4 ಕೊಯ್ಲು ಕೊಯ್ತಿರಲ್ವಾ, ಇದ್ರ ಮೇಜರ್ ಸೀಸನ್ ಬಂದ್ಬಿಟ್ಟು ಜನವರಿಂದ ಜೂನು. ಜನವರಿಂದ ಜೂನಲ್ಲಿ ನಿಮಗೆ 80% ಇಳುವರಿ ಸಿಕ್ಬಿಡುತ್ತೆ ನಿಮಗೆ. ಇನ್ನು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಸಿಗ್ತಾ ಇರುತ್ತೆ ಅಷ್ಟೇ. ಸೊ ಇದು ಪ್ರೋಸೆಸಿಂಗ್ ಮಾಡೋದು ತುಂಬ ಈಸಿ. ನಿಮಗೆ ಮಾರ್ಕೆಟಿಂಗ್ ಸ್ಪಾಟ್ ಕಲೆಕ್ಷನ್ ಮಾಡ್ತಾರೆ, ನೀವು ತಗೊಂಡೋಗಿ ಎಲ್ಲಿಗೂ ಹಾಕಬೇಕು ಅಂತಲೂ ಇಲ್ಲ. ನಿಮ್ಮ ಹತ್ರ ಬೀಜ ಇದೆ ಅಂತ ಫೋನ್ ಮಾಡಿದ್ರೆ ಬಂದು ಸ್ಪಾಟ್ಗೆ ತಗೊಂಡೋಗ್ತಾರೆ. ಇಷ್ಟು ಇದ್ರ ಬಗ್ಗೆ ಇರೋ ಮಾಹಿತಿ. ನಿಮ್ಗೆ ಇನ್ನೂ ಡೌಟ್ ಇದ್ರೆ ಕೇಳಬೇಕು, ಆನ್ಸರ್ ಮಾಡ್ತೀನಿ ನಾನು. ಮತ್ತು ವರ್ಷಕ್ಕೊಂದ್ಸರಿ ಚಾಟ್ನಿ ಮಾಡ್ಕೋಬೇಕು ನೀವು ಜುಲೈ ತಿಂಗಳಲ್ಲಿ. ಆ ಚಾಟ್ನಿ ಮಾಡಿದಾಗಲೇ ನಿಮ್ಗೆ 15-20 ಕೆಜಿ ಎಲೆಗೊಬ್ಬರ ಸಿಗುತ್ತೆ ನಿಮಗೆ. ಅದನ್ನು ಮಲ್ಚಿಂಗ್ ಥರನೇ ಯೂಸ್ ಮಾಡ್ಕೋಬೋದು ನೀವು. ಈ ಥರ ಯಾವತ್ತೂ ತೆಂಗು ಅಡಿಕೆ ಮೇಲೆ ಡಿಪೆಂಡ್ ಆಗಬೇಡಿ. ಆ ಡಿಪೆಂಡ್ ಆಗಿ ಅದು ಬೆಳೆ ಸಿಗಲಿ, ಬೇಡ ಅಂತ ಹೇಳಲ್ಲ, ಅದು ಚೆನ್ನಾಗಿರಲಿ. ಅಡಿಕೆ ಮಧ್ಯೆ ಜಾಗ ಇರುತ್ತೆ, ತೆಂಗು ಮಧ್ಯೆ ಜಾಗ ಇರುತ್ತಲ್ವಾ, ಒಳ್ಳೆ ಅಂಟರ್ ಕ್ರಾಪ್ ಬೆಳಿಬೋದು ನೀವು. ಈ ಪೆಪ್ಪರ್ ಗಿಪ್ಪರ್ ಏಲಕ್ಕಿ ಮಾಡ್ಬೋದು, ಬಟ್ ಅವೆಲ್ಲ ಸ್ವಲ್ಪ ಭಾಳ ಡಿಸೀಸು ಮತ್ತು ಮೇಂಟೆನ್ಸ್ ಕೂಡ ತುಂಬ ಈಸಿ. ಈಗ ಎಲ್ಲ ಸಪೋಸ್ ಏಲಕ್ಕಿನೂ ಹಾಕ್ತಾರೆ ಅನ್ಕೊಳ್ಳಿ, ಒಂದು ವರ್ಷ ಜಾಸ್ತಿ ಮಳೆ ಆಯಿತು ಅಂದ್ರೆ ಬುಡಕ್ಕೆ ಕೊಳೆ ರೋಗ ಬಂದ್ಬಿಡುತ್ತೆ. ಬಟ್ ಇದು ಆ ಥರ ಅಲ್ಲ, ಇದು ಭಾಳ ಹಾರ್ಡಿ ಕ್ರಾಪು, ಮೇಂಟೆನೆನ್ಸ್ ತುಂಬ ಈಸಿ. ಈಗ ಲೇಬರ್ ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಆಲ್ಟರ್ನೇಟಿವ್ ಕ್ರಾಪ್ ಹುಡುಕ್ತಾ ಇದ್ರೆ ಅಂದರೆ ಕೋಕೋ ಬೆಸ್ಟ್.
ಚಿಟಿಕೆ
ಹ್ಞೂ, ಕಿತ್ಕೊಂಬಂದ್ಬಿಡ್ತಾ
ಅಲ್ಲಿ ಕೊಡ್ರಿ
ಹಿಡ್ಕೊಂಡು ಹೋಗ್ಬಿಟ್ಟೈತೆ.
ಆಡೋ ದನನು.
ಬರೀ ಅಂತ ಹೇಳ್ತೇನೆ ಮಾಡು ಅಂತ.
ಹಾಂ.
ನೋಡ್ರೆ, ಈಗ ನಾವು ಕುಣಿಗಲ್ ತೆಂಗು ಉತ್ಪಾದಕರ ಕಂಪ್ನಿಯಿಂದ ನಿಮಗೆ ಗೊಬ್ಬರ, ಗಿಡ, ಬೇವಿನ ಹಿಂಡಿ ಪ್ರತಿಯೊಂದು ಕೊಡ್ತಾ ಇದ್ದೀವಿ.
ಹಾಂ,
ಏನನ್ಸುತ್ತೆ ನಿಮಗೆ?
ನಮ್ಗೆ ಒಳ್ಳೇದಾಯ್ತದೆ, ಒಳ್ಳೇದಾಯ್ತದೆ.
ಒಳ್ಳೇದು ಮಾಡಿದ್ರಿ ಅಂತ. ಹಾಂ,
ಗಿಡನೂ ಚೆನ್ನಾಗವೆ, ತೆಂಗಿನ ಗಿಡನೂ ಚೆನ್ನಾಗವೆ,
ಈಗ ಮೇವು ಹಾಕಿದ್ರೆ ಬಿಡ್ಬಿಡ್ಕೆ
ಹಾಂ
ಎಲ್ಲ ಫಲ ಚೆನ್ನಾಗಿ,
ಒಳ್ಳೆ ಫಲ ಬಿಡ್ತಾವೆ ಎಲ್ಲ, ಈಚು ಮೇಲೆ
ಹಾಂ
ಹಾಂ, ಚೆನ್ನಾಗಿ ಬಿಡ್ತಾವೆ.
ಚೆನ್ನಾಗಿ ಬಿಡ್ತಾವೆ ಹೋಸಲಿಗಿಂತ.
ಹೌದು, ಈಗ ಅಲ್ಲಿ ನಿಮಗೆ ಖುಷಿ ಆಗ್ತಾಯ್ತಾ?
ಹಾಂ,
ಖುಷಿ ಆಯ್ತಾ ಇದೆ.
ಹಾಂ ಹಾಂ
ನಾನು ಅಲ್ಲಿ ಕೇಳಿ ಇವ್ರಿಗೆ ಏನಂತ ಹೇಳಿದೆ, ಒಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ಕೆಲಸ ಮಾಡ್ಬೇಕು ಕಣ್ರಿ ಅವರು.
ನಾವು ಹೇಳೋದಂಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ ನಾವು.
ಹ್ಞೂ
ಈ ಗೊಬ್ಬರ ಒಂದು ಪಟಾಸು ನೀವು 1,500 ಹೆಂಗೋ ಎರಡು ಮೂರು ಮೂರು ಮೂಟೆ ಪಟಾಸು.
ಹ್ಞೂ ಹ್ಞೂ ಯಾರಿಗಾರ ದುಡ್ಡು ಗಿಡ್ಡು ಕೊಟ್ರಾ ಗೊಬ್ಬರಕ್ಕೆ?
ಹಾಂ, ಇಲ್ಲಪ್ಪ, ಹಾಂ, ಇಲ್ಲಪ್ಪ, ಯಾರಿಗೂ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಹಾಂ, ದುಡ್ಡು ಯಾರು ಇಸ್ಕೊಂಡಿಲ್ಲ?
ಒಳ್ಳೆ ಅನುಕೂಲ ಮಾಡಿದ್ರು.
ಹ್ಞೂ. ನಿಮ್ಮ ಹೆಸರು?
ಶ್ರೀನಿವಾಸ್.
ಯಾವೂರು?
ಗೌಡಗೆರೆ.
ನಿಮ್ಮೂರು?
ನಮ್ಮದು ಗೌಡಗೆರೆ ನಂಜಪ್ಪ.
ಗೌಡಗೆರೆ.
ಓಕೆ ಓಕೆ, ಆಯಿತು. ಸ್ನೇಹಿತರೆ, ಕೇಳಿದ್ರಲ್ಲ ಇದುವರೆಗೂ, ನೀವು ಕೂಡ ನಿಮ್ಮ ತೋಟದಲ್ಲಿ ಕೋಕೋ ಗಿಡಗಳನ್ನ ಬೆಳೆಯುವಂಥ ಪ್ರಯತ್ನ ಮಾಡಿ. ಅದೇ ರೀತಿ ಹೆಚ್ಚು ಜನ ರೈತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.